ತೊಳ್ಕೊತ.
ಅಯ್ಯ, ಮಸ್ತ್ ಮಾಡಿದಲ್ಲ. ಹ್ಞೂ.
Hello guys, welcome to my vlog. आपको पता है।
Hello, welcome to my YouTube channel. ಜಯಶಂಪುರದಿಂದ ಡೈರೆಕ್ಟಾಗಿ ಗುರ್ಲಾಪುರಕ್ಕೆ ಬಂದೆ. ಗುರ್ಲಾಪುರಕ್ಕೆ ಬಂದು ಅಲ್ಲಿ ಒಂದಿನ ಇದ್ದು, ಮರುದಿನ ಮತ್ತು ಪಂಚಮಿಗೆ ಅಂಥೇಳಿ ತೀರ್ದಾಳಕ್ಕೆ ಬಂದೆ ಅಮ್ಮನ ಮನೆಗೆ. ಇಲ್ಲಿ ತಂಗಿನೂ ಬಂದಿದ್ಲು. ಸೊ ಅವಳು ಬೆಂಗ್ಳೂರಿಗೆ ಹೋಗ್ಬೇಕಂತೇಳಿ ರೆಡಿಯಾಗಿದ್ಲು. ಪಂಚಮಿ ದಿನವೇ ಬೆಂಗ್ಳೂರಿಗೆ ಹೊಂಟಿದ್ಲು. ಹಾಲೆ ಹುತ್ತಪ್ಪಗೆ ಹಾಲು ಎರೆಯೋ ದಿನವೇ ಹೊಂಟಿದ್ಲು. ಸೊ ಅದಕ್ಕಾಗಿ ನಾನು ಬೇಗ ಬಂದೆ. ಬೇಗ ಬಂದು ಅವಳು ಹೋಗೋಕೆ ರೆಡಿಯಾಗಿದ್ಲು. ಸೊ ಈವ್ನಿಂಗ್ ಅವಳದು ಬಸ್ ಇತ್ತು. ಹಾಗೆ ಪಂಚಮಿಗೆ ಅಂತೇಳಿ ಬೇಗ ಬೇಗ ಬಂದು ಹಾಲು ಎರೆದ್ವಿ. ಹಾಲು ಎರೆದ ತಕ್ಷಣ ಅವಳು ಈವ್ನಿಂಗ್ ಹೊರಟು ಹೊರಟು ಬಿಟ್ಲು. ಸೊ ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಾಯಂಕಾಲನೇ ಮೊಬೈಲಲ್ಲಿ ಯಾರ ಮೊಬೈಲಲ್ಲೂ ಚಾರ್ಜ್ ಇದ್ದಿದ್ದಿಲ್ಲ ಸರಿಯಾಗಿ. ಸೊ ಅದಕ್ಕಾಗಲಿಲ್ಲ. ಸೊ ಅದಕ್ಕಾಗಿ ಬಿಟ್ಬಿಟ್ವಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಮರುದಿನ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಈವ್ನಿಂಗ್ ಒಂದು ಸ್ವಲ್ಪ ನಮ್ಮ ರೂಬಿ ಜೊತೆ ತುಂಬ ದಿನ ಆಗಿತ್ತು ಆಟ ಆಡಿ. ಸೊ ಅದ್ರ ಜೊತೆ ಹಾಗೆ ಅದನ್ನ ಬಿಚ್ಕೊಂಡು ಆಟ ಆಡ್ತಾಯಿದ್ವಿ. ಹಾಗೆ ಅಣ್ಣ ಒಂದು ಸ್ವಲ್ಪ ಗಿಡಗಳನ್ನು ತಂದಿದ್ದ, ಅವನ್ನೆಲ್ಲ ಕಸಿ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದ. ಮತ್ತು ಅವನ್ನೆಲ್ಲ ತರು ಮಾಡಬೇಕು, ಅವನ್ನೆಲ್ಲ ಹಚ್ಕೋಬೇಕಂಥೇಳಿ ಅವನು ಬಾ ಹಚ್ಚೋಣ ಅಂಥೇಳಿ ಕರೆದ. ಹಾಗೆ ಅದನ್ನ ಹಚ್ಚೋದು ಅದನ್ನ ವಿಡಿಯೋ ಮಾಡ್ಕೋತೀನಿ, ನೀನು ಯಾವ ಥರ ತರುಗಳನ್ನು ಮಾಡ್ಕೋತಿ ಅಂತ ಹೇಳಂಥೇಳಿ ಅದನ್ನು ಎಲ್ಲ ವಿಡಿಯೋ ಮಾಡ್ಕೋತೀನಿ, ನೀ ಹೇಳು ಅಂಥೇಳಿ ಅವನಿಗೂ ಅವ್ನಿಗೆ ಹೇಳಿದೆ. ಸೊ ಹಾಗೆ ಮಾಡ್ತಾಯಿದ್ದೆ. ಮತ್ತು ನಮ್ಮಲ್ಲಿ ಪೇರು ಗಿಡದಲ್ಲಿ ತುಂಬಾ ಚಿಕ್ಕದಿದೆ ಪೇರು ಗಿಡ, ಬಟ್ ಅದರಲ್ಲಿ ಜಾಸ್ತಿನೇ ಕಾಯಿ ಆಗ್ತಾಯಿದೆ. ಸೊ ಅದನ್ನು ವಿಡಿಯೋ ಮಾಡಬೇಕು, ಅದನ್ನ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಎಷ್ಟಾಗಿದ್ದಾವೆ ನೋಡಿ. ನಮ್ಮ ರೂಬಿ ಅದನ್ನು ಪೇರುಕಾಯಿ ಹರ್ಕೊಂಡ್ರೆ ಸಾಕು, ಅದ್ರ ಅದ್ರ ಮುಂದೆ ಹರ್ಕೊಂಡ್ರೆ ಮುಗಿದೋಯ್ತು. ಅದು ರಾತ್ರಿ ಎಲ್ಲ ಏಳೆಂಟು ಕಾಯೆಲ್ಲ ಹರಿದು ಎಲ್ಲ ಕಡ್ದು ಕಡ್ದೆಲ್ಲ ಒಗೆದ್ಬಿಟ್ಟಿತ್ತು. ಮರುದಿನ ಅಷ್ಟರಲ್ಲಿ ಅದ್ರ ಮುಂದೆ ತೋರಿಸಿ ಪೇರುಕಾಯಿ ಹರಿದಿದ್ದಕ್ಕಷ್ಟೇ ಅದೆಲ್ಲ ಪೇರುಕಾಯಿ ಹರಿದಿತ್ತು. ಮತ್ತು ನಮ್ಮಲ್ಲೊಂದು ದೊಡ್ಡದೊಂದು ಸೋರೆಕಾಯಿ ಆಗಿತ್ತು. ಇದು ಸೋರೆಕಾಯಿ ಗಿಡ, ಬ ಸೋರೆಕಾಯಿ ಬಳ್ಳಿ. ಇಲ್ಲಿ ಜಾಸ್ತಿನೇ ಇದಕ್ಕೆಲ್ಲ ಜಾಸ್ತಿನೇ ಸೋರೆಕಾಯಿ ಆಗುತ್ತೆ ಇವಾಗ. ಇದು ಉಳಿದಿದ್ದು ಇದೊಂದೇ ಸೋರೆಕಾಯಿ ಆಗಿತ್ತು, ತುಂಬಾ ದೊಡ್ಡದಾಗ್ಬಿಟ್ಟಿತ್ತು, ಅದನ್ನ ಹರಿಲ್ಲ ಹರಿಲಿಲ್ಲ ಅಂಥೇಳಿ. ಹಾಗೆ ಪೇರ್ಕಾಯಿ ಹರ್ಕೊಂಬಂದಿದ್ದೆ, ಅದನ್ನ ಅಪ್ಪ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ದ. ನಮ್ಮ ರೂಬಿಗೂ ಬೇಕಾಗಿತ್ತು, ಅದಕ್ಕೆ ಪೇರುಕಾಯಿ ಹಣ್ಣುಗಳಂದರೆ ಸಖತ್ ಇಷ್ಟ. ಟೊಮೆಟೊ ಹಣ್ಣುಗಳಾಗಲಿ ತರಕಾರಿ ತರಕಾರಿ ಆಗಲಿ ತುಂಬಾ ಇಷ್ಟ. ನಾನು ಹಿಂದಿನ ವೀಡಿಯೋಗಳನ್ನು ನೋಡ್ರೆ ಗೊತ್ತಾಗುತ್ತೆ ನಮ್ಮ ರೂಬಿ ಎಷ್ಟು ಟೊಮೆಟೊ ಅಂದರೆ ಅದಕ್ಕೆ ಎಷ್ಟು ಇಷ್ಟ ಅಂತೇಳಿ. ಟೊಮೆಟೊ ಆಗಲಿ ಎಲ್ಲ ಥರ ಹಣ್ಣುಗಳಾಗಲಿ ಸಖತ್ ಇಷ್ಟ ಅದಕ್ಕೆ. ಹಾಗೆ ಅದರದ್ದು ಶಾಂಪೂ ಇತ್ತು, ಅದನ್ನು ಸ್ನಾನ ಮಾಡಿಸಿದಿಲ್ಲ ಒಂದು ವಾರ ಅಂತೇಳಿ ಅಣ್ಣ ಹೇಳ್ತಾ ಇದ್ದ. ಮಾಡಿಸೋಣ ತಡಿ ನಾಳೆ ಅದು ಅಂಥೇಳಿ ಅವ್ನಿಗೆ ಹೇಳ್ತಾ ಇದ್ದೆ. ಹಾಗೆ ಪೇರುಕಾಯಿ ತಿನ್ಕೊಂಡು ಮತ್ತು ಉಳಿದಿರೋ ಗಿಡಗಳನ್ನು ಹಚ್ಚೋಕ್ಕೆ ಮತ್ತೆ ಹೋದ್ವಿ. ಅದು ನಮ್ಮ ರೂಬಿ ಗಿಡಗಳ್ನ ಹಚ್ತಂದರೆ ಬಿಡ್ತಾನೆ ಇರಲಿಲ್ಲ, ಅದು ಬಿಡಲ್ಲ ಆ ಥರ ಎಲ್ಲ ಗಿಡ ಹಚ್ಚಿದರೆ.
ನಾವು ಎಲ್ಲೆಲ್ಲಿ ಹೋಗಿ ಗಿಡ ತುರುಕಿ ಬಂದಿರ್ತೀವೋ ಅವನ್ನೆಲ್ಲ ಕಿತ್ಕೊಂಡು ಅದು ವಾಪಸ್ ತಂದು ಅದ್ರ ಜಾಗಕ್ಕೆ ಇಟ್ಕೊಳ್ಳುತ್ತೆ. ಏನೂ ಬಿಡಲ್ಲ. ಅದ್ರ ಮುಂದೆ ಅದನ್ನು ಯಾವತ್ತೂ ಏನಾದರೂ ಕೆಲಸ ಮಾಡಬೇಕಾದ್ರೆ ನಾವು ಅದನ್ನು ಕಟ್ಟಿನೇ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಅದೆಲ್ಲ ಕಿತ್ಕೊಂಬಂದು ವಾಪಸ್ ನಮ್ಮ ಕೈಲಿನೇ ಕೊಡುತ್ತೆ ಅದು. ಅದ್ರ ಮುಂದೆ ಎಷ್ಟು ಹಚ್ಚಿದ್ರೂ ಅಷ್ಟೇ. ಸೊ ಅದಕ್ಕಾಗಿ ಅದನ್ನು ಕಟ್ಟಿ ಏನಾದ್ರು ಮಾಡ್ಬೇಕಂತೇಳಿ ಮತ್ತು ಹೋದ್ವಿ. ನಮ್ಮಲ್ಲಿ ಪೇರಿಕಾಯಿ ಏನಂದ್ರೂ ನಮ್ಮ ಹೊಲದಲ್ಲಿ ಆಗಿರುವಂಥ, ನಮ್ಮ ತೋಟದಲ್ಲಿ ಬಿಟ್ಟಿರುವಂಥ ಕಾಯಿಗಳು ತಿನ್ನೋದ್ರಲ್ಲಿ ಮಜಾ ಬೇರೆ ಎದರಲ್ಲೂ ಕೊಂಡು ತಂದು ತಿನ್ನೋದ್ರಲ್ಲಿ ಸಿಗಲ್ಲ. ಸೊ ನಮ್ಮಲ್ಲಿ ಆಗಿತ್ತಲ್ಲ, ಅದನ್ನೇ ಹೇಳ್ತಾ ಇದ್ದೆ ನಮ್ಮಪ್ಪನಿಗೆ. ನಮ್ಮಲ್ಲಿ ಆಗಿದ್ರು ಕಾಯಿ ಎಷ್ಟು ರುಚಿಯಾಗಿದೆ, ಕೊಂಡು ತೊಗೊಂಡು ತಿನ್ನೋದ್ರಾಗ ಎಷ್ಟೊಂದು ರುಚಿ ಗೊತ್ತಾಗಲ್ಲ ಅಂತೇಳಿ ಹೇಳ್ತಾ ಇದ್ದೆ. ಅದನ್ನ ಕಟ್ಟಬೇಕಂದ್ರೆ ಒಂದು ಸ್ವಲ್ಪನೂ ಕೈಗೆ ಸಿಗಲ್ಲ ಅದು. ಅದನ್ನು ಅಣ್ಣ ಬಡಿ ಕಟ್ಗೆ ತೊಗೊಂಡು ಬಡಿಯೋಕ್ಕೆ ಸುಮ್ಮನೆ ತೋರಿಸ್ತಾ ಇದ್ದ. ಅದನ್ನು ಅಲ್ಲಿ ಉಗ್ದಿದ್ದ, ಅದನ್ನೇ ಕಟ್ಗೆ ತೊಗೊಂಡು ಅದು ಓಡಿ ಬರ್ತಾ ಇದೆ. ಪ್ರತಿ ಸಲ ಹಾಗೆ ಮಾಡುತ್ತೆ. ಅದನ್ನು ಬಡಿಯೋಕ್ಕೆ ಕಟ್ಗೆ ತೊಗೊಂಡಿರ್ತೀವೋ ಅದನ್ನೇ ಕಟ್ಗೆ ತೊಗೊಂಡು ಹೋಗಿ ಅದ್ರ ಜಾಗಕ್ಕೆ ಇಟ್ಕೊಂಡು ಮಲ್ಕೊಂಡ್ಬಿಡುತ್ತೆ. ಹಾಗೂ ಮಾಡಿ ಅದನ್ನು ಒಂದು ಸ್ವಲ್ಪ ಇದು ಮಾಡಿ ಕಟ್ಬಿಟ್ಟ ನಮ್ಮಣ್ಣ. ಇಲ್ಲ ಅಂದರೆ ನಮ್ಮ ಗಿಡಗಳು ಹಚ್ಚೋಕ್ಕೆ ಬಿಡಲ್ಲ ಅದು. ನಾವು ಯಾವ ಥರ ಗಿಡಗಳು ಕಟ್ ಮಾಡ್ತೀವೋ ಹಾಗೆ ಬಂದು ಬಂದು ಮೇಲ್ಗಡೆ ಕಾಡುತ್ತೆ ಅದು. ಒಂದು ಗಿಡನೂ ಹಚ್ಚೋಕೆ ಬಿಡಲ್ಲ. ಅದನ್ನ ಹಚ್ಚಿರೋದನ್ನೆಲ್ಲ ಕಿತ್ಕೊಂಬಂದು ವಾಪಸ್ ನಮ್ಮ ಕೈಯಲ್ಲೇ ಕೊಡುತ್ತೆ ಅದು. ಹಾಗೆ ಇಲ್ಲಿ ಡೊಂಕು ಮಲ್ಲಿಗೆ, ಇದು ಡೊಂಕು ಮಲ್ಲಿಗೆ ಪ್ರತಿ ಶ್ರಾವಣ ಸೋಮವಾರ ಆಗುತ್ತೆ ಇದು. ಪ್ರತಿ ಶ್ರಾವಣದಲ್ಲಿ ಹೂವು ಬಿಡುತ್ತೆ ಇದು. ಈಗ ಎರಡು ವರ್ಷ ಆಯಿತು, ಎರಡು ವರ್ಷದಿಂದ ಶ್ರಾವಣದಲ್ಲಿನೇ ಹೂ ಬಿಡುತ್ತೆ ಇದು. ಇದನ್ನು ಪ್ರತಿ ಸಲ ಕಿತ್ಕೊಂಡು ದೇವ್ರಿಗೆ ಹೋಗೋದಾಗಲಿ, ಅಂದರೆ ಮನೆ ಮುಂದೆ ಹಚ್ಚಿದರೆ ಸಖತ್ ಸ್ಮೆಲ್ ಬರುತ್ತೆ ಇದು. ಅಲ್ಲಿ ಹಾದು ಹೋದರೆ ಸಾಕು, ಅಷ್ಟೊಂದು ಸ್ಮೆಲ್ ಬರುತ್ತೆ. ಅದನ್ನೇ ನೋಡ್ತಾ ಇದ್ವಿ. ಅಲ್ಲಿ ತುಂಬಾ ಗಿಡಗಳು ಹಚ್ಚಿದ್ದೀವಿ ಅಂಥವೇ ಡೊಂಕು ಮಲ್ಲಿಗೆ. ಅವು ಯಾವುವು ಹೂ ಬಿಟ್ಟಿದ್ದಿಲ್ಲ. ಸೊ ಇದೊಂದು ಬಿಟ್ಟಿತ್ತು, ಅದನ್ನೇ ತೋರಿಸಿದೆ. ಇಲ್ಲಿ ನಮ್ಮಣ್ಣ ಒಂದು ಗಿಡ ಹಚ್ಚಿದ್ದ. ಸೊ ಅದನ್ನು ಯಾವ ಥರ ತರು ಮಾಡ್ಕೋತಾನೆ ಅಂಥೇಳಿ ತೋರಿಸ್ತಾ ಇದ್ದ. ಅಲ್ಲಿ ಫಸ್ಟ್ ಅದು ನೆಲಕ್ಕೆ ಅದಕ್ಕೆಲ್ಲ ನೀರು ಹಾಕಿ ಅದನ್ನ ಹಸಿ ಮಾಡಿಕೊಂಡು ನೆಲ ಅದು ಮಾಡಿ ಅದನ್ನು ಫುಲ್ ಇದು ಮಾಡಿ ತಕ್ಕೊಂಡು ಅದನ್ನು ಹೋಗಿ ಇನ್ನೊಂದು ಕಡೆ ಹಚ್ಚೋದು. ಇದೇ ಥರ ತರು ಮಾಡ್ಕೋತಾನೆ ಪ್ರತಿ ಸಲ ನಮ್ಮಣ್ಣ. ಇದೇ ಥರ ಮಾಡ್ಕೊಂಡು ತುಂಬ ಗಿಡಗಳನ್ನ ಹಚ್ಚಿದ್ದಾನೆ. ನಮ್ಮಲ್ಲಿ ಇಶ್ ಇವಾಗ ಎಷ್ಟು ಮಾವಿನ ಗಿಡಗಳು ಹಚ್ಚಿದ್ದೀವಿ ಅಂದರೆ ಏಳೆಂಟು ಮಾವಿನ ಗಿಡಗಳು ಹಚ್ಚಿದ್ವಿ. ಎಲ್ಲ ಒಬ್ಬಿಗೆ ಎಲ್ಲ ಮಾವಿನ ಗಿಡಗಳು ಹಚ್ಚಿದ್ವಿ. ಮತ್ತು ಎಲ್ಲ ಥರ ಹಣ್ಣುಗಳನ್ನು ಹಚ್ಚಿದ್ದೀವಿ. ನಮ್ಮ ಅಣ್ಣನಿಗೆ ಗಿಡಗಳು ಹಚ್ಚೋದಂದರೆ ಸಖತ್ ಇಷ್ಟ. ಗಿಡಗಳಾಗಲಿ ತೋಟ ಮಾಡೋದಾಗಲಿ ತುಂಬಾ ಇಷ್ಟ ಅವನಿಗೆ. ಎಲ್ಲ ಥರ ಹಣ್ಣುಗಳು ಇರಬೇಕು ನಮ್ಮಲ್ಲಿ, ಯಾವುದೇ ಥರ ಹಣ್ಣುಗಳು ಇರಬಾರ್ದು ಅಂಥೇಳಿ ಪ್ರತಿ ಸಲ ಜೂನ್ಗೆ ಇಲ್ಲೆಲ್ಲ ಗಿಡಗಳು ಮಾರೋಕ್ಕೆ ಬರ್ತಾರಲ್ಲ, ಪ್ರತಿ ವರ್ಷ ಇಲ್ಲಾಂದರೂ ಒಂದೆರಡು ಗಿಡಗಳನ್ನಾದರೂ ತೊಗೋತಾನೆ. ಅವ್ನು ತೊಗೊಂಡು ಹಚ್ಚೋದಂದರೆ ಅವ್ನಿಗೆ ಸಖತ್ ಇಷ್ಟ. ಅಂದರೆ ಮನೆ ಮುಂದೆ ಎಲ್ಲ ಥರ ಹಣ್ಣಿನ ಗಿಡಗಳು ಇರಬೇಕಂತೇಳಿ ಆಸೆ ನಮ್ಮ ಅಣ್ಣನಿಗೆ. ಅದೇ ಥರ ಹೂವಿನ ಗಿಡಗಳಾಗಲಿ ಹಣ್ಣಿನ ಗಿಡಗಳಾಗಲಿ ನಮ್ಗಿಂತ ಹೆಚ್ಚು ನಮ್ಮ ಅಣ್ಣನಿಗೆ ತುಂಬಾ ಇಂಟ್ರೆಸ್ಟು ಈ ಥರ ಹಚ್ಚೋದು. ಸೊ ಅದನ್ನೇ ವಿಡಿಯೋ ಮಾಡ್ತಾಯಿದ್ದೆ, ಅದನ್ನು ಯಾವ ಥರ ಹಚ್ಚೋದು ಅಂತೇಳಿ ಹೇಳ್ತಾ ಇದ್ದ. ಅದನ್ನೆಲ್ಲ ನೆಲ ಅಗೆದು ಆಮೇಲೆ ಅದನ್ನು ಗಿಡ ಅದು ಮಣ್ಣಿನ ಸಮೇತನೇ ಕಿತ್ಕೊಂಬಂದಿದ್ವಲ್ಲ, ಸೊ ಆ ಮಣ್ಣಿನ ಸಮೇತನೇ ಹೋಗಿ ಅದರಲ್ಲಿ ಇಡೋದು. ಹಾಗೆ ನಮ್ಮಲ್ಲಿ ಸೀತಾಫಲಕಾಯಿ ಗಿಡ ಇದು ಹಚ್ಚಿ ಏನು ತಾನೇ ಬೆಳೆದಿದ್ದು ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಗಜರಿ ತೊಳೆಯೋ ಬಚ್ಚಲ ಇದು ಇಲ್ಲಿನೇ ಒಂದು ಗಿಡ ನಾಟಿತ್ತು. ಸೊ ಅದು ಇದೇ ವರ್ಷವೇ ಕಾಯಿ ಬಿಟ್ಟಿದ್ದು, ತುಂಬಾ ಕಾಯಿ ಬಿಟ್ಟಿದೆ. ಇದೇ ಸಲ ಬಿಟ್ಟಿದ್ರು, ಒಂದೇ ಸಲ ಬಿಟ್ಟಿದ್ರು ಸಖತ್ತಾಗಿ ಕಾಯಿ ಬಿಟ್ಟಿದೆ ಇದು. ಅದನ್ನೇ ಹಚ್ತಾ ಇದ್ದ ನಮ್ಮಣ್ಣ. ಹಾಗೆ ಹೋಗಿ ನಾವು ಒಂದು ಸ್ವಲ್ಪ ನೀರು ತೊಗೊಂಬಂದು ಅದಕ್ಕೆ ನೀರು ಹಾಕೊಂಡು ಅಂತೇಳಿ ನೀರು ತೊಗೊಂಬರೋಕೆ ಹೋಗ್ತಾ ಇದ್ದೆ. ಇದು ಯಾವ ಗಿಡ ಅಂತ ಗೊತ್ತಿಲ್ಲ, ಸೊ ಒಂದು ಶೋ ಪೀಸ್ ಥರ ಇದು. ಅದು ಎಲೆ ಎಲ್ಲ ಕಲರ್ ಕಲರ್ ಎಲೆ ಆಗುತ್ತಲ್ಲ, ಸೊ ಅದೇ ಗಿಡ ಅಂತ ಅನಿಸುತ್ತೆ, ನನಗೂ ಅಷ್ಟು ಗೊತ್ತಿಲ್ಲ. ಒಂದು ಅದು ಬೆಳೆದ ಮೇಲೆ ಒಂದು ಸ್ವಲ್ಪ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂಥೇಳಿ. ಅಂಥ ಗಿಡಗಳನ್ನೇ ಒಂದು ತುಂಬ ಒಂದು ಹತ್ತು ಹದಿನೈದು ತರುಗಳನ್ನು ಕಂಟಿಗಳನ್ನು ತಂದಿದ್ದ, ಅದನ್ನು ತರು ಮಾಡ್ಕೊಳ್ತಾ ಇದ್ದ. ಹಾಗೆ ಅದನ್ನು ತರು ಮಾಡ್ಕೋಬೇಕಂತ ಮಾಡ್ಕೋತಾ ಇದ್ದ. ಅಂದರೆ ಇದನ್ನು ಎಲ್ಲ ಥರ ಹಚ್ಚೋಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಎಲ್ಲ ಮಾವಿನ ಗಿಡಗಳು ಹಚ್ಚಿದ್ದಾನೆ. ಆ ಒಬ್ಬಿಗೆಲ್ಲ ಸಾಲಾಗಿ ಆ ಒಬ್ಬಿಗಳಿಗೆ ಒಂದು ಐದಾರು ಮಾವಿನ ಗಿಡಗಳಿದ್ದಾವೆ. ಮತ್ತು ಮನೆ ಹಿಂದು ಒಂದೆರಡು ಮಾವಿನ ಗಿಡ ಹಚ್ಚಿದ್ದಾನೆ. ಮನೆ ಮುಂದ್ಗಡೆ ಒಂದು ಮೂರು ಮಾವಿನ ಗಿಡಗಳು ಹಚ್ಚಿದ್ದಾನೆ. ಮಾವಿನ ಗಿಡಗಳು ಈ ಸರಿ ತುಂಬಾ ಮಾವಿನ ಗಿಡಗಳನ್ನ ಹಚ್ಚಿದ್ದಾನೆ ನಮ್ಮಣ್ಣ. ಹಾಗೆ ಅವಕ್ಕೆ ಪ್ರತಿ ಸಲ ತಿಂಗಳು ತಿಂಗಳಿಗೆ ಅಥವಾ ಅವು ಏನಾದ್ರು ರೋಗ ರುಜಿನ ಆಗುತ್ತೆ ಅಂತ ಹೇಳಿ ಅವಕ್ಕೆಲ್ಲ ಔಷಧ ಬಿಡೋದಾಗಲಿ ಎಲ್ಲ ಥರ ಮಾಡಬೇಕು. ಅಂದಾಗ ಅಂದಾಗನೇ ಚೆನ್ನಾಗಿ ಹೂಗಳು ಮತ್ತು ಕಾಯಿಗಳು ಆಗೋಕ್ಕೆ ಸಾಧ್ಯ. ಅವು ಹುಳ ಬೀಳದೆ ಹಾಗೆ ನೋಡ್ಕೋಬೇಕು. ಒಂದಕ್ಕೆ ಗಿಡಗಳಿಗೆ ಹುಳ ಬಿದ್ದರೆ ಎಲ್ಲ ಗಿಡಗಳಿಗೂ ಹುಳ ಬಿದ್ದು ಬಿಡುತ್ತೆ. ತುಂಬಾ ಸೂಕ್ಷ್ಮವಾಗಿ ನೋಡ್ಕೋಬೇಕು. ಈ ಚಿಕ್ಕ ಈ ಇನ್ನೂ ಒಂದು ಒಂದು ವರ್ಷ ತನಕ ಅವು ಬೆಳೆಯೋ ತನಕ ನೋಡ್ಕೋಬೇಕು. ಆಮೇಲೆ ಅವಕ್ಕೆ ನೀರು ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಆಮೇಲೆ ತಾವೇ ಹೇಗಾದರೂ ಬೆಳೆಯುತ್ತವೆ. ನಮ್ಮಣ್ಣ ಆಗಲೇ ಅದನ್ನು ಕಿತ್ಕೊಂಡು ಹಚ್ಚಿದ್ದೀವಲ್ಲ, ಅದೇ ಥರ ಹಚ್ಚಬೇಕಂದ್ರೆ ಮೊದಲು ಈ ಥರ ಒಂದೇ ಜಾಗದಲ್ಲಿ ತರು ಮಾಡ್ಕೋತಾನೆ ಅವನಷ್ಟು ಗಿಡಗಳನ್ನು ಒಂದೇ ಜಾಗದಲ್ಲಿ ತುರ್ಕೊಂಡು ಅವನ್ನೆಲ್ಲ ತುರ್ಕೊಂಡು ಆಮೇಲೆ ಅವಕ್ಕೆ ಫಸ್ಟ್ ನೆಲದ ಮೇಲೆಲ್ಲ ನೀರು ಹಾಕಬೇಕು. ಅಲ್ಲಿ ಬೆಡ್ಡೆಲ್ಲ ತುಂಬಾ ಮೃದುವಾಗಿದೆ ನೆಲ ಎಲ್ಲ, ಅಂದರೆ ಅದು ಹೊಲ ಅಲ್ಲೆಲ್ಲ ಮೃದುವಾಗಿದೆ. ಆದಷ್ಟು ಅಲ್ಲಿ ಹೊಲದಲ್ಲಿ ನಾವು ಮನೆ ಮುಂದೆ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡಿದ್ವಿ. ಅಲ್ಲಿ ಕಾಯಿಪಲ್ಯ ಆಗಲಿ ಮತ್ತು ಮನೆಗೆ ಹತ್ತೋ ಕಾಯಿಪಲ್ಯ ಆಗಲಿ ಮತ್ತು ಗಿಡಗಳಾಗಲಿ ಹಣ್ಣಿನ ಗಿಡಗಳಾಗಲಿ ಇವನ್ನೇ ಹಚ್ಚಿದ್ದೀವಿ ನಾವು ಆದಷ್ಟು ಎಲ್ಲ. ಇಲ್ಲಿ ನೋಡಿ, ಇದು ದವಂತಿ ತಪ್ಪಲ ಅಂತ ಹೇಳ್ತಾರೆ, ಅಂದರೆ ಚಹಾ ತಪ್ಪಲ ಅದು ಆಗಲಿ. ಇದು ಡೊಂಕು ಮಲ್ಲಿಗೆ ತರುಗಳು.
ಡೊಂಕು ಮಲ್ಲಿಗೆ ತರುಗಳು, ಅವು ತುಂಬ ತರುಗಳು ಬಿಟ್ಟಿದ್ವು. ಸೊ ಅವನ್ನೆಲ್ಲ ಕಿತ್ಕೊಂಡು ಬೇರೆ ಬೇರೆ ಕಡೆ ಹಚ್ಚಿ ಅವು ಜಾಸ್ತಿ ತರುಗಳಾಗಿದ್ದಾವೆ ಇವಾಗ. ಅವು ಒಂದು ಇಲ್ಲ ಅಂದರೂ ಏಳೆಂಟು ತರುಗಳಾಗಿದ್ದಾವೆ ಡೊಂಕು ಮಲ್ಲಿಗೆ. ಅವನ್ನೆಲ್ಲ ಇದೇ ಥರ ಮಾಡಿ ನಮ್ಮಣ್ಣ ಹಚ್ಚಿರೋದು. ಇವನ್ನೆಲ್ಲ ಈ ಥರ ತರುಗಳು ಮಾಡ್ಕೊಂಡು ಇವಕ್ಕೆಲ್ಲ ನೀರು ಹಾಕಿ ಮತ್ತು ಇವಕ್ಕೆ ವಾರಕ್ಕೊಮ್ಮೊಮ್ಮೆ ಯಾವುದಾದ್ರೂ ಒಂದು ಸ್ವಲ್ಪ ಚಿಗಿಯುವಂಥ ಔಷಧ ಹಾಕಿ ಇದನ್ನು ಮಾಡಬೇಕು. ಮಾಡಿಕೊಂಡ್ರೆ ಅವು ಚೆನ್ನಾಗಿ ಬೇಗ ಬೆಳೆಯುತ್ತೆ ಮತ್ತು ಅದನ್ನು ಕಿತ್ಕೊಂಡು ಮತ್ತು ಬೇರೆ ಕಡೆ ಹಚ್ಚೋಕ್ಕೆ ಸರಿ ಹೋಗುತ್ತೆ. ಪ್ರತಿ ಸಲ ಇದೇ ಥರ ಮಾಡಿಕೊಂಡು ಹೀಗೆ ಮಾಡಿಕೊಂಡು ತುಂಬ ಗಿಡಗಳನ್ನು ಹಚ್ಚಿದ್ದಾನೆ ನಮ್ಮಣ್ಣ. ಹಾಗೆ ಮೊನ್ನೆ ಒಂದು ಸ್ವಲ್ಪ ಕಬ್ಬ ಹಚ್ಕೊಂಡ್ರು. ಸೊ ಅದನ್ನು ಯಾವ ಥರ ಹಚ್ಕೊಂಡ್ರು ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದ ಇದು. ಸೊ ಈ ಥರ ಡ್ರಿಪ್ ಹಾಕ್ಕೊಂಡು ಎಲ್ಲ ವಾರಿ ಕಟ್ಕೊಂಡು ಮಾಡಿರ್ತಾರೆ. ಈ ತರುಗಳನ್ನು ನಾವು.